ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ಲಾಗ್ ಅನ್ನೋದಕ್ಕಿಂತ ಸ್ವಲ್ಪ ಕುಕ್ಕಿಂಗ್ದೇ ಜಾಸ್ತಿ ಇರುತ್ತೆ ಇದರಲ್ಲಿ ನೋಡಿ. ಇದೇನಪ್ಪ ಅದು, ಮೆಣಸಿನ್ಕಾಯಿ ಬಜ್ಜಿ ಮತ್ತು ಆಲೂಗಡ್ಡೆ ಕ್ಯಾಪ್ಸಿಕಮ್ ಎಲ್ಲ ಹಾಕಿ ಬಜ್ಜಿ ಮಾಡಿ, ಮತ್ತು ಚಿತ್ರಾನ್ನ, ಮ್ಯಾಂಗೋ ಚಿತ್ರಾನ್ನ ಮಾಡಿದ್ದೀನಿ, ಮಾವಿನಕಾಯಿ ಚಿತ್ರಾನ್ನ ಸೂಪರಾಗಿದೆ ನೋಡಿ ಫ್ರೆಂಡ್ಸ್. ನೋಡಿ ಫುಲ್ ವಾ ವಿಡಿಯೋ ವಾಚ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಇದು ನೋಡಿ, ಬೆಳಗ್ಗೆನೇ ತುಂಬ ಮಳೆ ಬರ್ತಾಯಿತ್ತು. ಬೆಳಗ್ಗೆ ಬೆಳಗ್ಗೆನೇ ಆರೂವರೆಗೆ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಆರೂವರೆಯಿಂದ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು ನೋಡಿ. ನಮ್ಮ ಪಕ್ಕದ ಸೈಟಲ್ಲಿ ಸಿಕ್ಕಾಪಟ್ಟೆ ಗಿಡಗಳೆಲ್ಲ ಬೆಳ್ಕೊಂಬಿಟ್ಟಿತ್ತು. ಏನು ಗೊತ್ತಾ, ನಮ್ಮ ಇದಕ್ಕೆ ಅಟ್ಯಾಚ್ ಆಗಿರೋದ್ರಿಂದ ನಮ್ಮ ಕಾಂಪೌಂಡಿಗೆ ಮತ್ತು ಒಳಗಡೆ ಹುಳ ಗಿಳ ಎಲ್ಲ ಬರ್ತವೆ ಅಂದ್ಬಿಟ್ಟು ನಮ್ಮ ಮನೆಯವರು ಸ್ವಲ್ಪ ಮಳೆ ಕಮ್ಮಿ ಆಗಿತ್ತಲ್ವ, ಹಂಗಾಗಿ ಎಲ್ಲ ಕೈಗೆ ಗ್ಲೌಸು, ಕಾಲಿಗೆ ಶೂ ಎಲ್ಲ ಹಾಕ್ಕೊಂಡು ಪ್ಯಾಕ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಅಂದರೆ ಗಿಡಗಳು ಕಿತ್ತಾಕ್ತಾಯಿದ್ದಾರೆ ಚಿಕ್ಕ ಚಿಕ್ಕವೆಲ್ಲನೂ. ಆ ಕಡೆ ಎಲ್ಲ ಸ್ವಲ್ಪ ದೊಡ್ಡ ಗಿಡನೇ ಇದೆ, ಈ ಕಡೆ ಎಲ್ಲ ಚಿಕ್ಕದಿದೆ ನೋಡಿ. ಅದಕ್ಕೆ ಎಲ್ಲನೂ ಕ್ಲೀನ್ ಮಾಡ್ತಿದ್ದಾರೆ. ಅದಕ್ಕೆ ನಾನು ಬರಲ್ಲ ಅಂದರೆ ಬೇಡ, ನೀನೇನು ಗ್ಲೌಸ್ ಎಲ್ಲ ಹಾಕ್ಕೊಂಡಿಲ್ಲ, ಬೇಡ ನಾನು ಕ್ಲೀನ್ ಮಾಡ್ತೀನಿ ಅಂತ ಅಂದರು. ಅವ್ರು ಕ್ಲೀನ್ ಮಾಡ್ಕೊಳೋ ಅಷ್ಟೊತ್ತಿಗೆ ನಾನು ಸ್ವಲ್ಪ ತಿಂಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಬಂದೆ ಒಳಗಡೆ. ಅದಕ್ಕೆ ಮ್ಯಾಂಗೋ ಇತ್ತು, ಮಾವಿನಕಾಯಿ ಇತ್ತು ಫ್ರೆಂಡ್ಸ್. ಹಂಗಾಗಿ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ, ತುಂಬ ಚೆನ್ನಾಗಿರುತ್ತೆ ಚಳಿಗೆ, ಹುಳಿ ಹುಳಿಯಾಗಿ ಖಾರವಾಗಿ ಚೆನ್ನಾಗಿರುತ್ತಲ್ಲ, ಅದಕ್ಕೆ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ನೋಡಿ. ಇವಾಗ ಮಾವಿನಕಾಯಿ ತುರಿದಿಟ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಮಾವಿನಕಾಯಿ ತುರಿದಿಟ್ಕೊಂಡಿದ್ದೀನಿ. ಮತ್ತು ಹಾಗೆ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪೆಲ್ಲ ಜಾಸ್ತಿನೇ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕಡೆ ಕಡಲೆ ಬೀಜ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಇಷ್ಟು ಹಾಕ್ತೀನಿ ಫ್ರೆಂಡ್ಸ್ ನಾನು ಮ್ಯಾಂಗೋ ಚಿತ್ರಾನ್ನಕ್ಕೆ, ಮಾವಿನಕಾಯಿ ಚಿತ್ರಾನ್ನಕ್ಕೆ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಎಲ್ರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟು, ಬಟ್ ನಾನು ಈ ಥರ ಮಾಡ್ತೀನಿ. ಒಬ್ಬೊಬ್ಬರು ಒಂದೊಂದು ಥರ ಸ್ವಲ್ಪ ಮಸಾಲೆನೂ ಹಾಕ್ಬಿಟ್ಟು ಮಾಡ್ತಾರೆ. ನಾನು ಮಸಾಲೆ ಏನೂ ಹಾಕಲ್ಲ ಫ್ರೆಂಡ್ಸ್, ಹಂಗೆ ಮಾಡ್ತೀನಿ ನೋಡಿ. ಇವಾಗ ಬಾಣಲಿ ಇಟ್ಟಿದ್ದೆ ಕಾಯಿ ಬಿಸಿ ಆಗೋದಕ್ಕೆ ಅಂತ. ಅದಕ್ಕೆ ಎಷ್ಟು ಬೇಕು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಅಂದರೆ ಸ್ವಲ್ಪ ಚಿತ್ರಾನ್ನಕ್ಕೆ ಅಂದರೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಲ್ವ, ಹಂಗಾಗಿ ಸ್ವಲ್ಪ ಹಾಕಿದ್ದೀನಿ. ಒಂದು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಸಾಸಿವೆ ಜೀರಿಗೆ ಹಾಕಿದ್ದೀನಿ ನೋಡಿ. ಸಾಸಿವೆ ಜೀರಿಗೆ ಸ್ವಲ್ಪ ಚಿಟಪಟ ಅಂತ ಅಂದಿದ ತಕ್ಷಣ ಅದಕ್ಕೆ ಈಗ ಕಡಲೆ ಬೀಜ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ ಫ್ರೆಂಡ್ಸ್, ಅದನ್ನು ಹಾಕಿದ್ದೀನಿ. ಏನು ಗೊತ್ತಾ, ಅದು ಒಂದೊಂದು ಸರಿ ನಾನು ಏನು ಮಾಡ್ತೀನಿ ಅಂದರೆ, ಕೆಲವರು ಎಲ್ಲರೂ ಅದೇ ಥರನೇ ಮಾಡ್ತೀರಾ, ಹಾಗೆ ನಾನು ಮಾಡ್ತಾಯಿದ್ದೆ. ಇದನ್ನೆಲ್ಲ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಂಡು ಲಾಸ್ಟಲ್ಲಿ ಮಿಕ್ಸ್ ಮಾಡ್ತಾಯಿದ್ದೆ ನಾನು ಚಿತ್ರಾನ್ನ ಕಲಿಸ್ಬೇಕಾದ್ರೆ. ಬಟ್ ಇವತ್ತು ನಾನು ಹಂಗೇನೂ ಮಾಡ್ತಾಯಿಲ್ಲ, ಯಾಕಂದರೆ ಗೊಜ್ಜು ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಅಕಸ್ಮಾತ್ ಮಿಕ್ಕಿದ್ರೆ ನಾಳೆ ನಾಡ್ದಕ್ಕಾಗಲಿ ಸ್ವಲ್ಪ ಅಂತ, ಬೇಕಿದ್ದರೆ ಎಮರ್ಜೆನ್ಸಿಗೆ ಕಲ್ಸ್ಕೊಂಡು ತಿನ್ಬೋದಲ್ವ, ಹಂಗಾಗಿ ನಾನು ಅದಕ್ಕೆ ಫ್ರೈ ಮಾಡಿಬಿಟ್ಟು ಅದರಲ್ಲೇ ಫ್ರೈ ಮಾಡಿಬಿಟ್ಟು ಹಂಗೆ ಅದಕ್ಕೆ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಅದನ್ನು ಸಪ್ರೇಟಾಗೇ ಎತ್ಕೊಂಡಿಲ್ಲ, ಕಡಲೆ ಬೀಜ ಮತ್ತು ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಸಪ್ರೇಟಾಗೇ ಎತ್ತಿಟ್ಕೊಂಡಿಲ್ಲ, ಹಂಗಾಗಿ ಅದಕ್ಕೆ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಮೆಣಸಿನ್ಕಾಯಿ ಹಾಕಿದೆ. ಮೆಣಸಿನ್ಕಾಯಿ ಹಾಕಿದ್ದಾದಮೇಲೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಹಾಗಾಗಿ ಈರುಳ್ಳಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ಒಂದು ಒಂದು ಹತ್ತು ನಿಮಿಷ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಎಣ್ಣೆ ಚೆನ್ನಾಗಿ ಈರುಳ್ಳಿ ಎಲ್ಲ ಕಲರ್ ಟ್ರಾನ್ಸ್ಪರೆಂಟ್ ಥರ ಆಗಬೇಕಲ್ವ, ಹಂಗಾಗಿ ಬ್ರೌನಿಷ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಇದು ಕಡಲೆ ಬೀಜ ಮತ್ತು ಕಡಲೆಬೇಳೆ ಉದ್ದಿನಬೇಳೆ ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ ಅಲ್ವಾ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಂಗೆ ಎಣ್ಣೆಲೇ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅವು ತಿನ್ಬೇಕಾದ್ರೂ ಏನು ತುಂಬ ಸ್ಮೂತ್ ಅನಿಸಲ್ಲ, ಕ್ರಿಸ್ಪಿಯಾಗೇ ಇರ್ತವೆ. ಹಂಗಾಗಿ ಸ್ವಲ್ಪ ಎಣ್ಣೆಲೇ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ನಾನು ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಇವಾಗ ಎಣ್ಣೆಲಿ ಫ್ರೈ ಮಾಡ್ಕೊತೀನಿ. ಒಂದು ಐದು ನಿಮಿಷ ಈರುಳ್ಳಿ ಎಲ್ಲನೂ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಲಿ. ಬಟ್ ನಾನು ಈರುಳ್ಳಿ ಬೇಯ ಬೇಯೋದಕ್ಕೆ ಉಪ್ಪು ಏನೂ ಹಾಕಲ್ಲ ಫ್ರೆಂಡ್ಸ್, ಒಂದೇ ಸರಿ ಲಾಸ್ಟಲ್ಲೇ ಹಾಕ್ತೀನಿ ನಾನು. ಹಂಗಾಗಿ ಸೆಂಟ್ರಲ್ಲಿ ಯಾವುದಕ್ಕೂ ನಾನೇನು ಸಾಲ್ಟ್ ಹಾಕೋದಿಲ್ಲ, ಹಂಗಾಗಿ ಎಣ್ಣೆಲೇ ಬೇಯ್ಕೊಳ್ಳುತ್ತದು. ಈಗ ನೋಡಿ ಅದು ಸ್ವಲ್ಪ ಬೆಂದಿದೆ. ಚೆನ್ನಾಗಿ ಬೆಂದಾದಮೇಲೆ ಅದಕ್ಕೆ ಮಾವಿನಕಾಯಿ ತುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಹುಳಿ ಮಾವಿನಕಾಯಿ, ಹಂಗೂ ಒಂದು ಪೂರ್ತಿ ಹಾಕಿದ್ದೀನಿ, ಯಾಕಂದರೆ ಗೊಜ್ಜು ಸ್ವಲ್ಪ ಜಾಸ್ತಿನೇ ಮಾಡಿಡ್ತಾಯಿದ್ದೀನಿ. ಎಮರ್ಜೆನ್ಸಿಗೆ ಯಾವಾಗಾದರೂ ಸಾಂಬಾರು ಖಾಲಿ ಆದಾಗ ಒಂದು ಎರಡು ಮೂರು ದಿನ ಬರುತ್ತಲ್ವ ಗೊಜ್ಜು. ನಮ್ಮ ಮನೆಗೆ ಇಷ್ಟಪಡ್ತಾರೆ ಮಾವಿನಕಾಯಿ ಗೊಜ್ಜು, ನನ್ನ ಮಗ ನಮ್ಮ ಮನೆಯವರಿಬ್ಬರೂ. ಹಂಗಾಗಿ ಸ್ವಲ್ಪ ಹೆಚ್ಚಾಗೆ ಮಾಡಿಡ್ತೀನಿ. ಒಂದು ಎರಡು ಮೂರು ಟೈಮ್ ತಿಂತಾರೆ ಇದನ್ನೇ ಮಧ್ಯ ಮಧ್ಯದಲ್ಲಿ. ಅನ್ನ ಸಾಂಬಾರು ತಿಂದು ಬೇಜಾರಾದರೆ ಮಾವಿನಕಾಯಿ ಚಿತ್ರಾನ್ನನೇ ಕೊಡು ಅಂತಾರೆ, ಹಂಗಾಗಿ ಸ್ವಲ್ಪ ಜಾಸ್ತಿನೇ ಮಾಡಿಡ್ತೀನಿ. ಈಗ ನೋಡಿ ಅದಕ್ಕೆ ಮಾವಿನಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಸ್ವಲ್ಪ ಎಲ್ಲ ತಿರ ಬೇಯಿಸ್ಬಿಟ್ಟು ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಆಗಲಿ ಮಾವಿನಕಾಯಿ ಅದರಲ್ಲಿ. ಅದಾದಮೇಲೆ ಕಾಯಿ ತುರಿದು ಇಟ್ಕೊಂಡಿದ್ನಲ್ಲ ಅದು ಮತ್ತು ಕೊತ್ತಂಬರಿ ಸೊಪ್ಪು, ಕಾಯಿನೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿನೇ ಹಾಕ್ತೀನಿ ಫ್ರೆಂಡ್ಸ್, ಯಾಕಂದರೆ ಮಾವಿನಕಾಯಿ ಹುಳಿ ಇರುತ್ತಲ್ವ, ಹಂಗಾಗಿ ಒಂದು ಸ್ವಲ್ಪ ಕಾಯಿನೂ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿದ್ರೆ ಅಲ್ಲಿಗೆ ಅಲ್ಲಿಗೆ ಸರಿಯಾಗುತ್ತೆ, ತಿನ್ನೋದಕ್ಕೂ ಒಂಥರ ಚೆನ್ನಾಗಿರುತ್ತೆ ಟೇಸ್ಟು. ಹಂಗಾಗಿ ಒಂದು ಸ್ವಲ್ಪ ಹೆಚ್ಚಾಗಿ ಹಾಕ್ತೀನಿ ಮಾವಿನಕಾಯಿ ನಾನು. ಮತ್ತು ಸಾರಿ ಕಾಯಿ ತುರಿನೂ ಕಾಯಿ ತುರಿ ಕೊತ್ತಂಬರಿ ಸೊಪ್ಪು ಹಾಕಾದ್ಮೇಲೆ ಯೆಲ್ಲೋ ಪೌಡರ್ ಹಾಕ್ತಾಯಿದ್ದೀನಿ, ಅಂದರೆ ಅರ್ಶಿನದ ಪುಡಿ. ಅರ್ಶಿನ ಪುಡಿ ಹಾಕಿದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೆರಡು ಮಿಕ್ಸ್ ಮಾಡಿಕೊಂಡು ಒಂದೆರಡು ಸೆಕೆಂಡ್ ಅದನ್ನು ಬೇಯಿಸ್ಕೊತೀನಿ ನಾನು ಮತ್ತೆ, ಯಾಕಂದರೆ ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ವ ಇದ್ರದ್ದು ಯೆಲ್ಲೋ ಪೌಡರ್ದು. ಹಂಗಾಗಿ ಸ್ವಲ್ಪ ಚೆನ್ನಾಗಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊತೀನಿ ಅದನ್ನೊಂದು ಐದು ನಿಮಿಷ. ಅದೊಂದು ಐದು ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಾದಮೇಲೆ ಅದನ್ನು ಸಾರಿ ಉಪ್ಪು ಹಾಕಿರೋದು ಸ್ಕಿಟ್ ಆಗಿದೆ ಫ್ರೆಂಡ್ಸ್, ಬೇಜಾರು ಮಾಡ್ಕೋಬೇಡಿ, ಸ್ಕಿಪ್ ಅದು ಇದಾಗ್ಬಿಟ್ಟಿದೆ, ಮಿಸ್ ಆಗಿಬಿಟ್ಟಿದೆ ವಿಡಿಯೋ. ಹಂಗಾಗಿ ನೋಡಿ, ಯಾಕಂದರೆ ನಾನು ಒಬ್ಬಳೇ ಕೈಯಲ್ಲಿ ಹಿಡ್ಕೊಂಡು ಮಾಡ್ಕೊತಾ ಇದ್ದೀನಿ, ಇನ್ನೂ ರಿಂಗ್ ಲೈಟ್ ಏನೂ ತೊಗೊಂಡಿಲ್ಲ ಫ್ರೆಂಡ್ಸ್ ನಾನು. ನಮ್ಮನೆಯವ್ರು ಸ್ವಲ್ಪ ಆಚೆ ಕ್ಲೀನ್ ಮಾಡ್ತಾಯಿದ್ದಾರಲ್ಲ, ಅಷ್ಟೊತ್ತು ಅವ್ರು ಕ್ಲೀನ್ ಮಾಡೋಷ್ಟೊತ್ತಿಗೆ ತಿಂಡಿ ಮಾಡಿಬಿಟ್ಟು ಬಂದು ಸ್ನಾನ ಮಾಡಿಕೊಂಡು ಅಪ್ಪ ಮಗ ಇಬ್ಬರು ತಿಂಡಿ ತಿಂತಾರೆ. ಹಂಗಾಗಿ ನಾನು ಕ್ಲೀನ್ ಮಾಡ್ಕೊ ರೆಡಿ ಅದು ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ಗೊಜ್ಜು ಸ್ವಲ್ಪ ಜಾಸ್ತಿ ಮಾಡಿದ್ದೆ ಅಂತ ಹೇಳಿದ್ನಲ್ವ, ಅದನ್ನು ಸಪ್ರೇಟಾಗಿ ಒಂದು ಬಾಕ್ಸಿಗೆ ಎತ್ತಿಟ್ಬಿಟ್ಟು ಮಿಕ್ಕಿದ್ದಕ್ಕೆ ಎಷ್ಟು ಬೇಕಷ್ಟು ರೈಸ್ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇವಾಗ ಕಲಿಸ್ತೀನಿ. ಅಂದರೆ ಕೈಯಲ್ಲೇನು ಕಲಸಲ್ಲ, ಬಿಸಿ ಇದೆಯಲ್ವ, ಕೈಯಲ್ಲಿ ಕಲಸಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಚಿತ್ರಾನ್ನ ನಿಜವಾಗ್ಲೂ. ಬಟ್ ಇದು ಬಿಸಿ ಇರೋದ್ರಿಂದ ಅನ್ನ ಮತ್ತು ಎರಡು ಬಿಸಿ ಇದೆ, ಅನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ ಫಸ್ಟೇ ನಾನು. ಹಂಗಾಗಿ ಇವಾಗ ಅದಕ್ಕೆ ಗೊಜ್ಜು ರೆಡಿ ಮಾಡಿದ್ನಲ್ವ ಅದನ್ನು ಸೇರಿಸ್ಬಿಟ್ಟು ಕಲಿಸಿದ್ದೀನಿ ನೋಡಿ. ಅದು ಮಿಕ್ಸ್ ಮಾಡಿಬಿಟ್ಟು ಜೊತೆಗೆ ಸ್ವಲ್ಪ ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ಬರೀ ಚಿತ್ರಾನ್ನನೇ ಬೆಳಗ್ಗೆ ಬೆಳಗ್ಗೆನೇ ಇದಾಗಲ್ಲ, ಮಳೆ ಬೇರೆ ಬರ್ತಿತ್ತಲ್ವ, ಹಂಗಾಗಿ ಸ್ವಲ್ಪ ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ ಅಂತ ನೋಡಿ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಬೌಲಿಗೆ ಕಡಲೆ ಹಿಟ್ಟು ಸ್ವಲ್ಪ ಇತ್ತು ಹಳೇದು, ಹೊಸದು ತರಿಸಿದ್ದೆ, ಬಟ್ ಹಳೇದು ಸ್ವಲ್ಪ ಖಾಲಿಯಾಗಲಿ ಅಂದ್ಬಿಟ್ಟು ಸ್ವಲ್ಪ ಕಡಲೆ ಹಿಟ್ಟು ಹಾಕಿದ್ದೀನಿ ನೋಡಿ. ಇವಾಗ ಕಡಲೆ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸೋಡಾ ಹಾಕ್ತೀನಿ, ಜಾಸ್ತಿ ಹಾಕಲ್ಲ ನಾನು, ನೋಡ್ತಾ ಇದ್ದೀರಾ ನೀವೇ, ಸ್ವಲ್ಪ ಸ್ವಲ್ಪ ಹಾಕ್ತೀನಿ ಸೋಡಾ.
ಸ್ವಲ್ಪ ಸ್ಮೂ ಇದಾಗಲಿ ಅಂತ, ಗರಿ ಗರಿ ಬರಲಿ ಅಂತ. ಆಮೇಲೆ ಸ್ವಲ್ಪ ಮನೇಲಿರುತ್ತಲ್ವ ಚಿಲ್ಲಿ ಪೌಡರು, ಅದನ್ನು ಹಾಕ್ಕೊತಾ ಇದ್ದೀನಿ. ಚಿಲ್ಲಿ ಪೌಡರ್ ಹಾಕ್ಕೊಂಡಾದಮೇಲೆ ಅದಕ್ಕೆ ಇವಾಗ ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕಲಸ್ಕೊಂಡು ಸೈಡಲ್ಲಿ ಇಟ್ಕೊಂಬಿಡೋಣ. ಮೆಣ್ಸಿನ್ಕಾಯಿ ಬಜ್ಜಿ ಎಲ್ರಿಗೂ ಗೊತ್ತಿರುತ್ತಲ್ವ, ಬಟ್ ಇದು ನಾನು ಪ್ರ ತೋರಿಸ್ತಾ ಇದ್ದೀನಿ ಅಷ್ಟೇ. ಮೆಣ್ಸಿನ್ಕಾಯಿ ಬಜ್ಜಿ ಮತ್ತು ಚಿತ್ರಾನ್ನ ಕಾಂಬಿನೇಷನ್ ಸೂಪರಾಗಿರುತ್ತೆ ನಿಜವಾಗ್ಲೂ. ನೋಡಿ ಈಗ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕ್ಯಾಪ್ಸಿಕಮು ಮತ್ತು ಆಲೂಗೆಡ್ಡೆ ಇಷ್ಟು ಮೂರೂ ಹಾಕೋಣ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನನ್ನ ಮಗನಿಗೆ ಕ್ಯಾಪ್ಸಿಕಮ್ ತಿನ್ನಲ್ಲ ಅವ್ನು ಜಾಸ್ತಿ, ಆಲೂಗಡ್ಡೆ ಮೆಣ್ಸಿನ್ಕಾಯಿ ತಿಂತಾನೆ. ನಮಗೆ ಕ್ಯಾಪ್ಸಿಕಮ್ ಇಷ್ಟ, ಹಂಗಾಗಿ ನಾನು ನಮ್ಮ ಮನೇಲಿ ಕ್ಯಾಪ್ಸಿಕಮ್ ಹಾಕೋತೀವಿ. ಅವ್ನಿಗೆ ಆಲೂಗಡ್ಡೆ ಮೆಣ್ಸಿನ್ಕಾಯಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಅಡ್ಜಸ್ಟ್ ಮಾಡಿ ಮಿಕ್ಸ್ ಮಾಡ್ಕೊಂಡು ತಿಂತೀವಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಎಣ್ಣೆ ಕಾಯಕ್ಕೆ ಇಟ್ಟಿದ್ನಲ್ವ ನೋಡಿ, ಇವಾಗ ಅದು ಬಿಸಿಯಾಗಿದೆ ಎಣ್ಣೆ. ಅದಕ್ಕೆ ಸ್ವಲ್ಪ ಹಿಟ್ಟಾಕಿ ನೋಡಿದ್ರೆ ಗೊತ್ತಾಗ್ಬಿಡುತ್ತಲ್ಲ, ಹಾಗಾಗಿ ಸ್ವಲ್ಪ ಹಿಟ್ಟಾಕಿ ನೋಡಿದ್ರೆ ಅದು ಚ ತುಂಬ ಚೆನ್ನಾಗಿ ಬಿಸಿಯಾಗಿತ್ತು. ಹಂಗಾಗಿ ಈಗ ನೋಡಿ ಮೆಣ್ಸಿನ್ಕಾಯಿ ಬಿಡ್ತಾ ಇದ್ದೀನಿ, ಒಂದೊಂದೇ ಹಾಕ್ತಾ ಇದ್ದೀನಿ ಮೆಣಸಿನ್ಕಾಯಿ. ನಿಜವಾಗ್ಲೂ ಚಳಿಗೆ ಬೆಳಗ್ಗೆ ಸಂಜೆ ಅಂತ ಏನಿಲ್ಲ, ಯಾವಾಗ ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದಲ್ವ. ತುಂಬ ಚಳಿ ಅನ್ನಿಸ್ತಾ ಇತ್ತು ಮತ್ತು ಬೆಳಗ್ಗೆನೇ ಮಳೆ ಶುರುವಾಗ್ಬಿಟ್ಟಿತ್ತಲ್ಲ ಫ್ರೆಂಡ್ಸ್, ನೈಟೆಲ್ಲ ಮಳೆ ಬಿಟ್ಟೇ ಇಲ್ಲ ನಮ್ಮ ಕಡೆ ಅಂತೂ. ಹಂಗಾಗಿ ಬೆಳಗ್ಗೆನೇ ಅತ್ಲಾಗೆ ಚಿತ್ರಾನ್ನ ಜೊತೆ ಮೆಣ್ಸಿನ್ಕಾಯಿ ಚೆನ್ನಾಗಿರುತ್ತಲ್ಲ ಅಂತ ಹೇಳ್ಬಿಟ್ಟು ಮೆಣ್ಸಿನ್ಕಾಯಿ ಬಜ್ಜಿನೂ ಮಾಡ್ತಾಯಿದ್ದೀನಿ. ಹಂಗಾಗಿ ನಾನು ಒಬ್ಬಳೇ ವಿಡಿಯೋ ನಾನೇ ಮಾಡ್ಕೊತಿರೋದ್ರಿಂದ ಸ್ವಲ್ಪ ಶೇಕ್ ಆಗ್ತಾಯಿದೆ, ಬೇಜಾರು ಮಾಡ್ಕೊಬೇಡಿ. ನೋಡಿ ಮೆಣ್ಸಿನ್ಕಾಯಿ ಬಜ್ಜಿ ಎಲ್ಲನೂ ಸ್ವಲ್ಪ ಮೆಣ್ಸಿನ್ಕಾಯಿ ಮತ್ತು ಆಲೂಗಡ್ಡೆ ಎರಡು ಮಿಕ್ಸ್ ಮಾಡಿದ್ದೆ. ಅವರೆಲ್ಲ ರೆಡಿ ಮಾಡಿ ಎಲ್ಲ ಆಚೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದಿದ್ದಾರೆ. ಬಂದು ಸ್ನಾನಕ್ಕೆ ಹೋಗಿದ್ದಾರೆ ನಮ್ಮ ಮನೆಯವರು. ನನ್ನ ಮಗ ಆಲ್ರೆಡಿ ಸ್ನಾನ ಮಾಡ್ಕೊಂಡು ತಿಂಡಿ ತಿನ್ನಕ್ಕೆ ಕೂತಿದ್ದಾನೆ ರೆಡಿಯಾಗಿ. ಕೊಡಮ್ಮ ಟೈಮ್ ಆಯಿತು, ಹೊಟ್ಟೆ ಹಸಿತಾ ಇದೆ ಅಂತ. ಆಲೇ ಹತ್ತು ಗಂಟೆ ಆಗಿಬಿಟ್ಟಿತ್ತು ಫ್ರೆಂಡ್ಸ್, ಸಂಡೇ ಅಲ್ವಾ, ಹಂಗಾಗಿ ಸ್ವಲ್ಪ ಲೇಟ್ ಆಗಿಬಿಡ್ತು ತಿಂಡಿ ಮಾಡೋದು. ಇವಾಗ ನೋಡಿ ಅದಕ್ಕೆ ಮೆಣ್ಸಿನ್ಕಾಯಿ ಮತ್ತು ಆಲೂಗಡ್ಡೆ ಎರಡೂ ಫಸ್ಟೇ ಬಿಡ್ತಾಯಿದ್ದೀನಿ. ಸ್ವಲ್ಪ ಮೆಣ್ಸಿನ್ಕಾಯಿ ಆಲೂಗಡ್ಡೆ ಚೆನ್ನಾಗಿ ಬೆಂದಾದಮೇಲೆ ಅದನ್ನು ತೆಗೆದು ಆಮೇಲೆ ಕ್ಯಾಪ್ಸಿಕಮ್ ಹಾಕೋಣ ಅಂತೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಇವಾಗ ಇದನ್ನು ಚೆನ್ನಾಗಿ ಎಣ್ಣೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಒಂದು ಹತ್ತು ನಿಮಿಷ ಫ್ರೈ ಆಗಬೇಕು ಚೆನ್ನಾಗಿ, ಅದು ಕಲರ್ ಚೇಂಜ್ ಆಗಬೇಕಲ್ಲ. ಅದೇನು ಗೊತ್ತಾ, ಹಾಕಿದ ತಕ್ಷಣವೇ ತಿರುಗಿಸ್ಬಿಟ್ರೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಒಂದು ಎರಡು ಸೆಕೆಂಡ್ ಹಾಕ್ಬಿಟ್ಟು ಬಿ ಅದೇ ಮೇಲಕ್ಕೆ ತೇ ಬಂದುಬಿಡುತ್ತೆ ಎಣ್ಣೆಲಿ, ಮೇಲಕ್ಕೆ ಅದೇ ತೇಲುತ್ತೆ. ಮೆಣ್ಸಿನ್ಕಾಯಿ ಆಗಲಿ ಮತ್ತು ಆಲೂಗಡ್ಡೆ ಆಗಲಿ ಕಚ್ಕೊಳೋದಿಲ್ಲ ಚೆನ್ನಾಗಿ ಎಣ್ಣೆ ಕಾಯ್ದಿದ್ರೆ. ಹಂಗಾಗಿ ನೋಡಿ ನಾನು ಇವಾಗ ಎಲ್ಲ ಚೆನ್ನಾಗಿ ಎಣ್ಣೆಲಿ ಬೇಯ್ತಾ ಇದೆ ಇವಾಗ ಅದು. ಆ ಕಡೆ ಚಿತ್ರಾನ್ನ ಕಲಸಿ ರೆಡಿ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್, ರೆಡಿ ಮಾಡಿ ತಟ್ಟೆಗೆ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಇದು ಮೆಣ್ಸಿನ್ಕಾಯಿ ಬಜ್ಜಿ ರೆಡಿ ಆಗಿದ ತಕ್ಷಣ ಕೊಟ್ಬಿಡೋಣ ಅಂತ. ಬಿಸಿ ಬಿಸಿ ತಿಂದರೆ ನಿಜವಾಗ್ಲೂ ಚಳಿಗೆ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಎರಡೂ ಮಾಡಿ ಮಾಡಿದ್ದೀನಿ. ಸ್ವಲ್ಪ ಮಧ್ಯಾಹ್ನಕ್ಕೆ ಇನ್ನು ಅಡುಗೆ ರೆಡಿ ಮಾಡಬೇಕು, ಸಾಂಬಾರೆಲ್ಲ ರೆಡಿ ಮಾಡಬೇಕು. ಹಂಗಾಗಿ ಫಸ್ಟ್ ತಿಂಡಿ ತಿನ್ಕೊಂಬಿಟ್ರೆ ಸ್ವಲ್ಪ ಆಚೆ ಹೋಗೋ ಕೆಲಸನೂ ಇದೆ ಫ್ರೆಂಡ್ಸ್. ಹಂಗಾಗಿ ತಿಂಡಿ ತಿಂದಾದಮೇಲೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ. ನೋಡಿ ಇವಾಗ ಮೆಣ್ಸಿನ್ಕಾಯಿ ಎಲ್ಲ ಬೆಂದಿದೆ, ಅದನ್ನ ಇವಾಗ ತೆಗೆದು ಒಂದು ಪ್ಲೇಟಿಗೆ ಹಾಕಿ ಆಮೇಲೆ ಸರ್ವ್ ಮಾಡೋಣ ಅಂತ. ನೋಡಿ ಅದು ಏನು ಗೊತ್ತಾ, ಸ್ವಲ್ಪ ಮೊಳಕೆ ಹುರುಳಿಕಾಳು ಬಸಿ ಹಾಕೋದ್ರಲ್ಲಿ ತೆಗಿತಾ ಇದ್ದೆ ಯಾವಾಗ್ಲೂ. ಅದು ಮೇಲಿಟ್ಟು ಎತ್ತಿಟ್ಬಿಟ್ಟಿದ್ದೀನಿ, ಮತ್ತು ಅದನ್ನು ತೆಗೆದು ಕೆಳಗಡೆ ಏನತ್ತಾಗೆ ಅಂದ್ಬಿಟ್ಟು ಎಣ್ಣೆ ಚೆನ್ನಾಗಿ ಸೋರ್ಸ್ ಹಾಕಿದ್ರೆ ಏನೂ ಆಗಲ್ವಲ್ಲ. ಹಾಗಾಗಿ ನಾನು ಎಣ್ಣೆ ಸ್ವಲ್ಪ ಇದು ಮಾಡಿ ಹಂಗೆ ಇದು ಈ ಥರನೇ ತೆಗಿತಾ ಇದ್ದೀನಿ, ಒಂದು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಅವ್ರಿಗೆ ಆಲ್ರೆಡಿ ಚಿತ್ರಾನ್ನ ತಿನ್ನೋಕೆ ಕೊಡೋಣ ಅಂತ ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಗಾಗಿ ಬಜ್ಜಿ ತೆಗೆದು ಕೊಟ್ಬಿಟ್ರೆ ಬಿಸಿ ಬಿಸಿ ತಿನ್ಕೊತಾರೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಇದೆ ಬಜ್ಜಿ ಮತ್ತು ಚಿತ್ರಾನ್ನ ಹೇಗಾಗಿದೆ ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನೀವೆಲ್ಲ ಚಳಿಗೆ ಏನೇನು ಅಡುಗೆ ಮಾಡ್ಕೊಂಡು ತಿಂದ್ರಿ ಅಂತ ಕಾಮೆಂಟ್ ಮಾಡಿ. ನೋಡಿ ಈ ಥರ ಬಜ್ಜಿ ಆಗಿದೆ.
ಇವಾಗ ಇದನ್ನು ಒಂದು ತಟ್ಟೆಗೆ ನಾನು ಚಿತ್ರಾನ್ನನು ಮತ್ತು ಬಜ್ಜಿ ಎರಡನ್ನೂ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಕಲಸಿಟ್ಟಿದ್ದೀನಿ. ಗೊಜ್ಜು ಬೇಕಿದ್ದರೆ ಹಾಕೋಣ ಅಂತೇಳ್ಬಿಟ್ಟು ಅವರಿಬ್ಬರಿಗೂ ಚೆನ್ನಾಗಿ ಗೊಜ್ಜು ಜಾಸ್ತಿ ಹಾಕ್ಬಿಟ್ಟು ಕಲಿಸ್ಕೊಟ್ಟಿದ್ದೀನಿ. ನಾನು ಇದೇ ಥರ ಕಲಿಸ್ಕೊಂಡಿದ್ದೀನಿ. Thank you for watching friends, thank you.